ಎಲೆಕ್ಷನ್ ಆದಾಗ ಪೂರ್ಣ ಪ್ರಮಾಣದಲ್ಲಿ ನೂರ ಇಪ್ಪತ್ತ್ ಸೀಟ್ ತಂದ್ರೆ ಪಕ್ಷ ದೊಡ್ಡ ಪ್ರಮಾಣ ಗೆಲ್ಲು ತಂದು ನಾವು ಒಂದು ಒಳ್ಳೆಯ ಒಂದು ಆಡಳಿತ ಕೊಡ್ಬೇಕಂತ ಆಸೆ ಇದೆ ನಮ್ಗೆ.
ಸರ್, ಈಗ ಮುಡಾ
ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಈ ಹಿಂದೆ ಎಲ್ರಿಗೂ ರಾಜೀನಾಮೆ ಕೇಳುವಂತ ಸಿದ್ದರಾಮಯ್ಯನವರು ಇವತ್ತು ನಾ ರಾಜೀನಾಮೆ ಕೊಡಲ್ಲ ಅನ್ನುವಂಥದ್ದು.
ನೋಡ್ರಿ, ಮೊದಲನೇ ದಿವಸ ಹೇಳಿದ ಪದೇ ಪದೇ ಹೇಳ್ಬೇಡ. ನಮ್ಮ ಪಕ್ಷ ಏನು ಅದಲ್ಲ, ಅದಕ್ಕೆ ನಾ ಬದ್ಧದನ. ಪಕ್ಷ ಏನು ನಿರ್ಣಯ ತಗೊಂಡ್ ನಾ ಬದ್ಧದನ.
ಅಲ್ಲ, ಈ ಈ ವಿಚಾರದಲ್ಲಿ ತಮ್ಮ ಸ್ವಂತ ಅಭಿಪ್ರಾಯ, ಸಿದ್ದರಾಮಯ್ಯ
ನೋಡ್ರಿ ನೋಡ್ರಿ ನಾ ಹೇಳಿದ ಮೊದಲನೇ ಮೊದಲನೇ ಯಡಿಯೂರಪ್ಪನ ಕೇಸ್ನಲ್ಲಿ ಅವ್ರು ಏನ್ ಮಾತಾಡಿದ ಅದನ್ನ ಶಬ್ದ ಪ್ರತಿಯೊಂದು ನೆನಪು ಮಾಡ್ಕೊಂಡು ಡಿಸಿಷನ್ ತಗೋದು ಹೇಳಿದ್ರು. ಅವರು ತಿಳುವಳಿಕೆ ಅದ್ರ ಒಬ್ಬ ಮಾಸ್ ಲೀಡರ್ ಅದನ. ಅವರು ಬಹಳಷ್ಟು ತೆಗ್ ನೋಡಿದಾರೆ, ಅವರು ಬಹಳ ಹೋರಾಟ ಮಾಡಿದಾರೆ. ಅವ್ರಿಗೆ ಏನು ಮುಜುಗರ ಆಗುತ್ತೆ ಈ ಸಂದರ್ಭ ಹೇಳೋದು ತಪ್ಪು. ಅವರು ಅವರು ನಿರ್ಣಯ ತಗೋಬೇಕಂತ, ಒಳ್ಳೆ ನಿರ್ಣಯ ತಗೋಬೇಕಂತ ಒಂದು ಆಶಿಸ್ತೇನೆ.
ಸಿದ್ದರಾಮಯ್ಯ ಅವ್ರನ್ನ ರಾಜಕೀಯವಾಗಿ ಮುಗಿಸೋಕೆ ಅಲ್ಲೇ ಕಾಂಗ್ರೆಸ್ನಲ್ಲೇ ಒಂದು ಟೀಮ್ ಏನೋ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಚರ್ಚೆ ಕೂಡ ರಾಜಕೀಯ.
ಅದೆಲ್ಲ ಗೊತ್ತದ, ಅದೇನು ಓಪನ್ ಸೀಕ್ರೆಟ್ ಇದೆ. ಅದೇ ಯಾರು ಮಾಡಿದ್ರೆ ಎಲ್ಲ ಜಗತ್ ಜಾಹಿರ್, ಪದೇ ಪದೇ ಹೆಸರು ತಗೋಬೇಡ, ಜಗತ್ ಜಾಹಿದೆ. ಅದು ಅವ್ರ ಸಿದ್ದರಾಮಯ್ಯ ಅವರು ಮುಗಿಸ್ಲಿಕ್ಕೆ ಅವ್ರ ಪಕ್ಷ ಮಾಡಿದ್ರು, ನಮಗೇನು ಸಂಬಂಧ. ಬಿಜೆಪಿಗೆ ನಾವು ನಮ್ಮ ವಿರೋಧ ಪಕ್ಷ ಪಕ್ಷ ನಾವು ಕೆಲಸ ಮಾಡಿದ್ವಿ ಅಷ್ಟೇ ನಮ್ದು.
ಸರ್ ಈಗ
ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೊಂದು ಚರ್ಚೆ ಆಗ್ತಾ ಇದೆ ಸರ್. ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡ್ಬೇಕು, ಅಭಿವೃದ್ಧಿ ದೃಷ್ಟಿಯಲ್ಲಿ ಚಿಕ್ಕೋಡಿ ಮತ್ತು ಗೋಕಾಕ ಜಿಲ್ಲೆ ಮಾಡ್ಬೇಕಂದ್ರೆ ಉಸ್ತುವಾರಿ ಸಚಿವರು ಪದೇ ಪದೇ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾದ ಸಮಯ ಬಂದಾಗ ಆಗ್ಬೇಕಂತಿದೆ ಸರ್.
ಯಾವ್ದು ನಮ್ದು ಆಗ್ಬೇಕು, ಸರಿಯಾದ ಸಂಬಂಧ ಆಗ್ಬೇಕು. ಮತ್ತೆ ಮೊದಲು ನಂದು ಆಗ್ರಹ ಅದಲ್ಲ, ಮತ್ತೆ ತಾಲೂಕು ವಿಂಗಡಣೆ ಆಗ್ಬೇಕು ಫಸ್ಟ್.
ಹಾ ಸರ್, ಯಾವ್ಯಾವ ಆಗ್ಬೇಕು ಸರ್?
ಅವೆಲ್ಲ ಇದು ನಮ್ಮ ಜಿ ಅದೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಣೆ ಆಗಿ ಜಿಲ್ಲಾ ಆಗ್ಬೇಕಂತ ನಾನು ಮೊದಲಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ನಾವು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ನಾ ಅದನ್ನೇ ಪ್ರಸ್ತಾವ ಇಟ್ಟೆ.
ಜಿಲ್ಲಾ ಜಿಲ್ಲಾ ಅಂದ್ರೆ ಯಾವ್ದು ಆಗ್ಬೋದು?
ನಮ್ ಗೋಕಾಕ್ ಆಗ್ಬೇಕು, ಚಿಕ್ಕೋಡಿ ಆಗ್ಬೇಕು. ಅದರಲ್ಲಿ ತಾಲೂಕುಗಳ ಮೊದಲು ಈಗ ಉದಾಹರಣೆ ಕುಡಚಿ ರಾಯಬಾಗ, ಇನ್ನೂ ದೊಡ್ಡ ದೊಡ್ಡ ಚಿಕ್ಕ ಕೌಜಲಗಿ ಎಲ್ಲ ಹೋರಾಟದ ಮೊದಲಿಂದ ಅವಾಗ ತಾಲೂಕಾಗಿ
ಸರ್ ಈಗ ಒಂದು ನಿಮ್ಮ ಮೂಡಾ ಹಗರಣವನ್ನ ಒಂದು ತಾರ್ಕಿಕ ಹಂತಕ್ಕೆ ನಿಮ್ಮ ಬಿಜೆಪಿ ಅವರು ತಗೊಂಡೋದ್ರಿ.
ಸರ್, ಈ ಕಡೆ ಬೈಲಂಗ ಸರ್, ಈ ಕಡೆ ಬೈಲಹೊಂಗಲ ಮತ್ತು ಸರ್, ಈ ಕಡೆ.
ಆದ್ರೆ ಅದೇ ಒಂದು ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಯಾಕೆ ಇನ್ನೂವರೆಗೆ ಮೌನವಾಗಿದ್ರಿ ಅಂತ?
ಅದನ್ನು ಪಕ್ಷ ವೇದಿಕೆಯಲ್ಲಿ ಮಾತಾಡಿದ್ವಿ. ನಾವು ಮಾಧ್ಯಮದಲ್ಲಿ ಮಾತಾಡಂಗಿಲ್ಲ. ನಾವು ಈಗಾಗಲೇ ಪಕ್ಷದ ನಾಯಕರಿಗೆ ತಿಳಿಸಿದ್ದೇವೆ. ಪಕ್ಷ ನಾಯಕರು ಒಳ್ಳೆ ನಿರ್ಣಯ ತಗೋತಾರೆ, ಎಲ್ಲ ಒಳ್ಳೇದಾಗ್ತದೆ.
ಸರ್, ಈಗ ವಿಜಯೇಂದ್ರ ಅವರು ನಿಮ್ಮ ಹೇಳಿಕೆಗೆ ಒಂದು ಇದನ್ನ ಹೇಳಿದ್ರು, ಅಂದ್ರೆ ಆ, ರಮೇಶ್ ಜಾರಕಿಹೊಳಿ ಅವರ ಬಾಯಲ್ಲಿ ಸಿದ್ಧಾಂತದ ಮಾತು ಬರ್ತಾ ಇದೆ, ಎಲ್ಲ ಒಳ್ಳೆಯದು ಅಂತ ಹಿಂಗೆ ಹೇಳ್ತಾ ಇದಾರೆ.
ಏನು
ಅಂದ್ರೆ ಒಂದು ರೀತಿ ವ್ಯಂಗ್ಯವಾಗಿ.
ಒಂದ ಮಾತು ಹೇಳಿದ ನಾವು, ಅವ್ನು ಜೂನಿಯರ್, ಅವ್ನು ಉತ್ತರ ಕೊಡಂಗಿಲ್ಲ. Thank you.
Thank you sir.